ಎಲ್ಲರೂ ಎಲ್ಲರೂರು ಸಂವಿಧಾನ ಕೃತಿಗೆ ಜಗತ್ತಿನ ಬೇರು ಸಂವಿಧಾನ ಕೃತಿ ಅಂತ ಹೇಳ್ಬಹುದು ಆ ಕೃತಿಯ ಏನು ಸಂವಿಧಾನ ಪ್ರಸ್ತಾವನೆ ಅದನ್ನ ಅತ್ಯಂತ ನಾವೆಲ್ಲರೂ ಓದಿಕೊಳ್ಳೋಣ ಭಾರತದ ಜನರಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ప్రజాత్తాత్మక గణరాజ్యవన్నీ రచసలు అదన నగరీకే సామాజిక ఆర్థిక న్యాయం విచార అభివ్యక్తి విశ్వాస ధర్మశ్రద్ధ ఉప స్వాతంత్ర్య ಅವಕಾಶ ಸಮ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಿಸಿ ಅರ್ಪಿಸಿಕೊಂಡಿದ್ದೇವೆ